ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಟಾಟಾ ಅಂದ್ರೆ ವಿಶ್ವಾಸ, ಟಾಟಾ ಅಂದ್ರೆ ನಂಬಿಕೆ, ಟಾಟಾ ಅಂದ್ರೆ ಭರವಸೆ, ಉದ್ಯಮದಲ್ಲಿ ನೈತಿಕತೆಯ ಪ್ರತೀಕ. ಟಾಟಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಕೇವಲ ಧನ ಸಂಪಾದನೆ ಮಾತ್ರವಲ್ಲ, ಧರ್ಮ ಸಂಪಾದನೆಯು ಮುಖ್ಯ ಅನ್ನೋ ತತ್ವದ ಮೇಲೆ ನಿಂತಿರೋ ಸಂಸ್ಥೆ. ದೇಶದ ಕೈಗಾರಿಕಾ ಸಂತ ಜೆಮ್ಶೆಡ್ಜಿ ಟಾಟಾ 1868ರಲ್ಲಿ ₹21,000 ಬಂಡವಾಳದೊಂದಿಗೆ ಆರಂಭಿಸಿದ್ದ ಟಾಟಾ ಗ್ರೂಪ್ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಭಾರತವನ್ನ ಉದ್ಯಮ ಕ್ಷೇತ್ರದಲ್ಲಿ ಸ್ವಾವಲಂಬಿಯನ್ನಾಗಿಸಲು ಕಂಡ ಅವರ ಕನಸುಗಳು ಮುಂದೆ Tata Steel, Tata Institute of Science, Tata ಪವರ್ನಂತಹ ನೂರಾರು ಶಾಖೆಗಳ ಮೂಲಕ ನನಸಾದವು. ವಾಹನ, ಉಕ್ಕು, ಮಾಹಿತಿ ತಂತ್ರಜ್ಞಾನ, ವಿದ್ಯುತ್, ಕಮ್ಯುನಿಕೇಶನ್, ಹೋಟೆಲ್, ಚಹಾ, ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಸೇರಿದಂತೆ ಅಡುಗೆ ಮನೆಯಲ್ಲಿ ಬಳಸುವ ಉಪ್ಪಿನಿಂದ ಹಿಡಿದು ನಭಕ್ಕೆ ಜಿಗಿಯೋ ವಿಮಾನದವರೆಗೆ ಟಾಟಾ ಕೈಯಾಡಿಸದೇ ಇರೋ ಕ್ಷೇತ್ರನೇ ಇಲ್ಲ. ಮಿತ್ರರೇ, ಟಾಟಾ ಅನ್ನೋದು ಕೇವಲ ಒಂದು ಸಂಸ್ಥೆಯಲ್ಲ, ಅದೊಂದು ಬೃಹತ್ ಸಾಮ್ರಾಜ್ಯ. ಟಾಟಾ ಗ್ರೂಪ್ನ ವ್ಯಾಪಾರ 100ಕ್ಕೂ ಹೆಚ್ಚು ದೇಶಗಳಲ್ಲಿ ಹರಡಿದೆ. ಸುಮಾರು 30ಕ್ಕೂ ಹೆಚ್ಚು ಕಂಪನಿಗಳು ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಟಾಟಾ ಸಂಸ್ಥೆ ಕೇವಲ ಒಂದು ಉದ್ಯಮ ಸಂಸ್ಥೆ ಮಾತ್ರವಲ್ಲ, ಭಾರತದ ಅತಿದೊಡ್ಡ ದಾನಿ ಸಂಸ್ಥೆಗಳಲ್ಲೊಂದಾಗಿದೆ. ಶಿಕ್ಷಣ, ಆರೋಗ್ಯ, ಗ್ರಾಮೀಣಾಭಿವೃದ್ಧಿ, ಪರಿಸರ, ಮಹಿಳಾ ಸಬಲೀಕರಣ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಉದ್ಯಮವನ್ನು ಮೀರಿಸಿದ ಛಾಪು ಮೂಡಿಸುತ್ತಿದೆ. ಟಾಟಾ ಗ್ರೂಪ್ ಸುಮಾರು 10 ಲಕ್ಷಕ್ಕೂ ಅಧಿಕ ಜನರಿಗೆ ಉದ್ಯೋಗವನ್ನ ನೀಡಿದೆ. ಟಾಟಾ ಗ್ರೂಪ್ನ ಟೋಟಲ್ ನೆಟ್ವರ್ತ್ ಸುಮಾರು 436 ಬಿಲಿಯನ್ US ಡಾಲರ್ಗಳಷ್ಟಿದೆ. ಅಂದ್ರೆ ಟಾಟಾ ಗ್ರೂಪ್ನ ಮೌಲ್ಯ ಸುಮಾರು 37.84 ಲಕ್ಷ ಕೋಟಿಗಳಷ್ಟಿರಬಹುದೆಂದು ಅಂದಾಜಿಸಲಾಗಿದೆ. 2008ರಲ್ಲಿ ಟಾಟಾ ಮೋಟಾರ್ಸ್ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಎಂಬ ವರ್ಲ್ಡ್ ಫೇಮಸ್ ಬ್ರಿಟಿಷ್ ಬ್ರ್ಯಾಂಡ್ಗಳನ್ನು ಖರೀದಿಸಿದಾಗ ಇಡೀ ಭಾರತವೇ ಹೆಮ್ಮೆ ಪಟ್ಟಿತ್ತು. ಹೀಗೆ ಉಪ್ಪಿನಿಂದ ವಿಮಾನದವರೆಗೆ ತನ್ನದೇ ಹೆಸರಿನ ಬ್ರಾಂಡ್ ಸೃಷ್ಟಿಸಿ ಉದ್ಯಮ ಸಾಮ್ರಾಜ್ಯವನ್ನೇ ಸೃಷ್ಟಿಸಿದ್ದ ಟಾಟಾ ಗ್ರೂಪ್ ಇದುವರೆಗೂ ದ್ವಿಚಕ್ರ ವಾಹನ ಉತ್ಪಾದನೆಗೆ ಮಾತ್ರ ಕೈ ಹಾಕಿರಲಿಲ್ಲ. ಆಡು ಮುಟ್ಟದ ಸೊಪ್ಪಿಲ್ಲ, ಟಾಟಾ ಮುಟ್ಟದ ಪ್ರಾಡಕ್ಟ್ಸ್ ಇಲ್ಲ ಅನ್ನೋ ಮಟ್ಟಕ್ಕೆ ಬೆಳೆದಿರೋ ಈ ಟಾಟಾ ಗ್ರೂಪ್ಗೆ ಕೇವಲ ಬೈಕ್ಗಳನ್ನ ತಯಾರಿಸುವುದು ಅಷ್ಟೊಂದು ಕಷ್ಟವಾಗಿತ್ತಾ? ಖಂಡಿತ ಇಲ್ಲ. ಅದೊಂದು ದಿನ ಟಾಟಾ ಸಂಸ್ಥೆಯ ಮುಖ್ಯಸ್ಥ ದಿವಂಗತ ರತನ್ ಟಾಟಾರವರು ಕಂಡಂತಹ ದೃಶ್ಯ ಅವರನ್ನ ದ್ವಿಚಕ್ರ ವಾಹನಗಳ ಕಡೆಗೆ ಮುಖ ಮಾಡದಂತೆ ತಡೆಯಿತು. ಜೊತೆಗೆ ಪ್ರತಿಯೊಬ್ಬ ಭಾರತೀಯನಿಗೂ ಕೈಗೆಟುಕೋ ದರದಲ್ಲಿ ಕಾರು ದೊರೆಯುವಂತಾಗಬೇಕು ಅನ್ನೋ ಕನಸು ರತನ್ ಟಾಟಾರವರ ಮನಸ್ಸಿನಲ್ಲಿ ಚಿಗುರೊಡೆಯೋ ಹಾಗೆ ಮಾಡ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಟಾಟಾ ಗ್ರೂಪ್ ಈಗ ದ್ವಿಚಕ್ರ ವಾಹನ ಕ್ಷೇತ್ರದಲ್ಲೂ ತನ್ನದೇ ಬ್ರಾಂಡ್ ಸೃಷ್ಟಿಸಲು ಮುಂದಾಗಿದೆ. ಭಾರತೀಯ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಟಾಟಾ ಮೋಟಾರ್ಸ್ನ ಒಂದು ಐತಿಹಾಸಿಕ ಹೆಜ್ಜೆ ಇದಾಗಲಿದೆ.
ಹಾಗಾದ್ರೆ ಸುಮಾರು 37.84 ಲಕ್ಷ ಕೋಟಿ ರೂಪಾಯಿಗಳ ಉದ್ಯಮ ಸಾಮ್ರಾಜ್ಯವನ್ನೇ ಕಟ್ಟಿಕೊಂಡಿರೋ ಟಾಟಾ ಗ್ರೂಪ್ ಇದುವರೆಗೂ ಯಾಕೆ ದ್ವಿಚಕ್ರ ವಾಹನಗಳ ಉತ್ಪಾದನೆಗೆ ಮುಂದಾಗಿರಲಿಲ್ಲ? ರತನ್ ಟಾಟಾರವರ ಮನಸ್ಸನ್ನ ಕಲಕಿದ ಆ ಘಟನೆಯಾದ್ರೂ ಏನು? ಇದೀಗ ಟಾಟಾ ಗ್ರೂಪ್ನ ಅಂಗಸಂಸ್ಥೆ ಟಾಟಾ ಮೋಟಾರ್ಸ್ ಪರಿಚಯಿಸ್ತಿರೋ ಆ ಬೈಕ್ನ ವಿಶೇಷತೆಗಳೇನು ಅನ್ನೋದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಆ ದಿನ ರತನ್ ಟಾಟಾ ನೋಡಿದ ದೃಶ್ಯ ಟಾಟಾ ಕಂಪನಿ ದ್ವಿಚಕ್ರ ವಾಹನವನ್ನೇ ತಯಾರಿಸದಿರುವಂತಹ ದಿಟ್ಟ ನಿರ್ಧಾರವನ್ನ ಕೈಗೊಳ್ಳುವಂತೆ ಮಾಡ್ತು. ಅಷ್ಟು ಮಾತ್ರವಲ್ಲ, ದೇಶದ ಪ್ರತಿಯೊಬ್ಬರು ನಾಲ್ಕು ಚಕ್ರದ ವಾಹನದಲ್ಲಿ ಓಡಾಡುವಂತಾಗಬೇಕು ಅನ್ನೋ ಕನಸು ಟಾಟಾರನ್ನ ಕಾಡೋದಕ್ಕೆ ಶುರುವಾಯಿತು. ಅದರ ಫಲವೇ ವಿಶ್ವದ ಅತಿ ಕಡಿಮೆ ಬೆಲೆಯ ಕಾರು ಎಂಬ ಖ್ಯಾತಿ ಪಡೆದಿದ್ದ ಟಾಟಾ ನ್ಯಾನೋ ಎಂಬ ರತನ್ ಟಾಟಾರವರ ಕನಸಿನ ಕೂಸು ಹುಟ್ಟಿದ್ದು. ರತನ್ ಟಾಟಾ ಆ ಕಾರನ್ನ ಬಿಡುಗಡೆ ಮಾಡುವಾಗ, ನಾನು ಕೇವಲ ಒಂದು ಕಾರು ಮಾಡಿಲ್ಲ, ನಾನು ಭಾರತದಲ್ಲಿನ ಕುಟುಂಬಗಳ ಕನಸನ್ನ ಸಾಕಾರಗೊಳಿಸಿದ್ದೇನೆ ಎಂದು ಹೇಳಿದ ಮಾತುಗಳು ಇಂದಿಗೂ ಜನರ ಮನಸ್ಸಿನಲ್ಲಿ ಉಳಿದಿವೆ. ಇನ್ನು ಆ ಘಟನೆ ಬಗ್ಗೆ ನೋಡೋದಾದ್ರೆ, ಒಂದು ದಿನ ರತನ್ ಟಾಟಾ ಮುಂಬೈನ ರಸ್ತೆಯೊಂದರಲ್ಲಿ ಕಾರಿನಲ್ಲಿ ಪ್ರಯಾಣಿಸ್ತಿರ್ತಾರೆ. ಮಳೆ ಜೋರಾಗಿ ಸುರಿತಿರತ್ತೆ. ಆ ಸಂದರ್ಭದಲ್ಲಿ ರಸ್ತೆಯ ಇನ್ನೊಂದು ಬದಿಯಲ್ಲಿ ರತನ್ ಟಾಟಾ ನೋಡ್ತಾರೆ, ಒಂದು ಸಣ್ಣ ಬೈಕ್ ಸವಾರ ಕುಟುಂಬ ಸಮೇತ ಬೈಕ್ನಲ್ಲಿ ಸವಾರಿ ಮಾಡ್ತಿರ್ತಾನೆ. ತಂದೆ ಬೈಕ್ ಚಲಾಯಿಸ್ತಿದ್ದ, ಆತನ ಪತ್ನಿ ಹಿಂಬದಿಯಲ್ಲಿ ಕುಳಿತಿರ್ತಾಳೆ. ಇಬ್ಬರು ಮಕ್ಕಳು ಮಧ್ಯದಲ್ಲಿ ನಡುಕ್ತಾ ನಡುಕ್ತಾ ಕೂತ್ಕೊಂಡಿರ್ತಾರೆ. ಈ ದೃಶ್ಯ ರತನ್ ಟಾಟಾರ ಮನ ಕಲಕತ್ತೆ. ಈ ಘಟನೆ ರತನ್ ಟಾಟಾರವರು ಒಂದು ದಿಟ್ಟ ನಿರ್ಧಾರ ಕೈಗೊಳ್ಳೋ ಹಾಗೆ ಮಾಡುತ್ತೆ. ಭಾರತದ ಮಧ್ಯಮ ವರ್ಗದ ಕುಟುಂಬಗಳು ಸುರಕ್ಷಿತ ಪ್ರಯಾಣಕ್ಕೆ ಕಾರು ಖರೀದಿಸಲು ಸಾಧ್ಯವಾಗದಿದ್ರೆ ನಾನು ಅವರಿಗೆ ಸುರಕ್ಷಿತ ಮತ್ತು ಅಗ್ಗದ ಬೆಲೆಗೆ ಕಾರು ನೀಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ ರತನ್ ಟಾಟಾ. ಅದರ ಫಲವಾಗಿ ಟಾಟಾ ಮೋಟಾರ್ಸ್ ಕೇವಲ ₹1 ಲಕ್ಷ ಮೌಲ್ಯದ ಟಾಟಾ ನ್ಯಾನೋ ಅನ್ನೋ ಜನಸ್ನೇಹಿ ಕಾರನ್ನ ಇಂಟ್ರೊಡ್ಯೂಸ್ ಮಾಡುತ್ತೆ. ಆದ್ರೆ ಈಗ ಸಮಯ ಸಂದರ್ಭ ಎರಡೂ ಬದಲಾಗಿದೆ. ಭಾರತೀಯ ಆಟೋಮೊಬೈಲ್ ಮಾರುಕಟ್ಟೆಯಲ್ಲಿ ಟಾಟಾ ಮೋಟಾರ್ಸ್ ಒಂದು ಐತಿಹಾಸಿಕ ಹೆಜ್ಜೆ ಇಡೋಕೆ ಮುಂದಾಗಿದೆ. ಶಕ್ತಿಶಾಲಿ ಕಾರುಗಳು ಮತ್ತು ಟ್ರಕ್ಗಳು ಸೇರಿದಂತೆ ಭಾರೀ ಗಾತ್ರದ ವಾಹನಗಳ ಉತ್ಪಾದನೆಗೆ ಹೆಸರುವಾಸಿಯಾಗಿದ್ದ ಟಾಟಾ ಮೋಟಾರ್ಸ್ ಇದೀಗ ದ್ವಿಚಕ್ರ ವಾಹನ ವಿಭಾಗದಲ್ಲೂ ಗಮನ ಸೆಳೆಯೋದಕ್ಕೆ ಮುಂದಾಗಿದೆ. ಭಾರತೀಯ ದ್ವಿಚಕ್ರ ವಾಹನ ಮಾರುಕಟ್ಟೆ ವಿಶ್ವದಲ್ಲೇ ಅತಿ ದೊಡ್ಡದಾಗಿದ್ದು, ಪ್ರತಿ ವರ್ಷ ಲಕ್ಷಾಂತರ ಬೈಕುಗಳು ಮಾರಾಟವಾಗ್ತಿವೆ. ಈ ಹಿನ್ನೆಲೆಯಲ್ಲಿ ಕೇವಲ ₹56,000ಗಳಿಗೆ 125 cc ಸೆಗ್ಮೆಂಟ್ನಲ್ಲಿ ಅತ್ಯಂತ ಅಗ್ಗದ ಮತ್ತು ಅತ್ಯಧಿಕ ಮೈಲೇಜ್ ನೀಡೋ ಬೈಕ್ ಅನ್ನ 2026ರ ಆರಂಭದಲ್ಲಿ ರಿಲೀಸ್ ಮಾಡೋದಕ್ಕೆ ಟಾಟಾ ಮೋಟಾರ್ಸ್ ಸಜ್ಜಾಗಿದೆ. ಈ ಬೈಕ್ 100 ಕಿಲೋಮೀಟರ್ಸ್ ಪರ್ ಲೀಟರ್ ವರೆಗೆ ಮೈಲೇಜ್ ನೀಡೋದಾಗಿ ಕಂಪನಿ ಹೇಳಿಕೊಂಡಿದ್ದು, ಗ್ರಾಹಕರಲ್ಲಿ ತೀವ್ರ ಆಸಕ್ತಿ ಮೂಡಿಸಿದೆ.
2024ರಲ್ಲಿ 125 cc segment ನಲ್ಲಿ 3 ಮಿಲಿಯನ್ಗಿಂತಲೂ ಹೆಚ್ಚು ಬೈಕುಗಳು ಸೇಲ್ ಆಗಿರೋದು ಟೂ ವೀಲರ್ಸ್ ಮಾರುಕಟ್ಟೆಯ ಬೆಳವಣಿಗೆಯನ್ನ ತೋರಿಸ್ತಿದೆ. ಇದನ್ನ ಗುರಿಯಾಗಿಟ್ಟುಕೊಂಡು ಟಾಟಾ ಮೋಟಾರ್ಸ್ ತನ್ನ ಮೊದಲ ಟೂ ವೀಲರ್ ಅನ್ನ ಇಂಟ್ರೊಡ್ಯೂಸ್ ಮಾಡೋಕೆ ಮುಂದಾಗಿದೆ. ಕಾರುಗಳು ಹಾಗೂ ವಾಣಿಜ್ಯ ವಾಹನ ಕ್ಷೇತ್ರಗಳಲ್ಲಿ ದಶಕಗಳಿಂದ ವಿಶ್ವಾಸಾರ್ಹತೆಯನ್ನ ಗಳಿಸಿರೋ ಟಾಟಾ ಮೋಟಾರ್ಸ್ ಇದೀಗ ಟೂ ವೀಲರ್ ಕ್ಷೇತ್ರದಲ್ಲೂ ತನ್ನದೇ ಹವಾ ಸೃಷ್ಟಿಸೋಕೆ ಮುಂದಾಗಿದೆ. ₹60,000 ಒಳಗೆ 100 kilometers per litre mileage, digital features ಜೊತೆಗೆ ಸುರಕ್ಷತಾ ವ್ಯವಸ್ಥೆಗಳನ್ನು ಒದಗಿಸ್ತಿರೋದು ಟೂ ವೀಲರ್ಸ್ ಸೆಗ್ಮೆಂಟ್ ನಲ್ಲಿ ಕಾರ್ಯನಿರ್ವಹಿಸ್ತಿರೋ ಇತರೆ ಕಂಪನಿಗಳಿಗೆ ಸವಾಲಾಗಿ ಪರಿಣಮಿಸಿದೆ. ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗಗಳು ಮತ್ತು ಚಿಕ್ಕ ಪುಟ್ಟ ನಗರಗಳನ್ನು ಗುರಿಯಾಗಿಸಿಕೊಂಡು ಈ ಬೈಕ್ಗಳನ್ನು ತಯಾರಿಸಲಾಗ್ತಿದೆ. ಈ ಭಾಗಗಳಲ್ಲಿ ಕಡಿಮೆ ನಿರ್ವಹಣಾ ವೆಚ್ಚ, ಅತ್ಯಧಿಕ ಮೈಲೇಜ್, ವಿಶ್ವಾಸಾರ್ಹತೆ ಅತ್ಯಂತ ಮುಖ್ಯವಾಗಿದ್ದು, ಟಾಟಾ ಮೋಟಾರ್ಸ್ ಎಲೆಕ್ಟ್ರಿಕ್ ವಾಹನ ಕ್ಷೇತ್ರದಲ್ಲಿ ಗಳಿಸಿರೋ ಖ್ಯಾತಿ ಈ ದ್ವಿಚಕ್ರ ವಾಹನಗಳ ಮೇಲೂ ಪ್ರಭಾವ ಬೀರಲಿದೆ. ಒಟ್ಟಾರೆ ಇಷ್ಟು ಕಡಿಮೆ ಬೆಲೆಯಲ್ಲಿ ಅತ್ಯಧಿಕ ಮೈಲೇಜ್ ಸೇರಿದಂತೆ digital instrument cluster, Bluetooth connectivity, combined braking system, stylish design ಸೇರಿದಂತೆ ಅನೇಕ ಫೀಚರ್ಸ್ ಗಳನ್ನು ಟಾಟಾ ಮೋಟಾರ್ಸ್ ನೀಡ್ತಿದೆ. ಜೊತೆಗೆ ಗಂಟೆಗೆ 160 ಕಿಲೋಮೀಟರ್ಗಳ ಗರಿಷ್ಠ ವೇಗವನ್ನ ಸುಲಭವಾಗಿ ತಲುಪಬಹುದು. ಹಾಗಾಗಿ ಟೂ ವೀಲರ್ ಸೆಗ್ಮೆಂಟ್ ನಲ್ಲಿ ಇದೊಂದು ಅತ್ಯಂತ ಶಕ್ತಿಶಾಲಿ ಬೈಕ್ ಆಗಲಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಈ ಟಾಟಾ ಬೈಕ್ ಭಾರತೀಯ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಹೇಗೆ ಕಮಾಲು ಮಾಡುತ್ತೆ ಅನ್ನೋದನ್ನ ನೋಡೋದಕ್ಕೆ ನಾವುಗಳು ಇನ್ನೊಂದಷ್ಟು ದಿನಗಳು ಕಾಯಲೇಬೇಕು. ಇದು ಗೆಳೆಯರೆ, ಭಾರತೀಯ ಆಟೋಮೊಬೈಲ್ ಕ್ಷೇತ್ರದಲ್ಲಿ ರಾಜನಂತೆ ಮೆರೀತಿರೋ ಟಾಟಾ ಮೋಟಾರ್ಸ್ ಇದೀಗ ಟೂ ವೀಲರ್ ಕ್ಷೇತ್ರದಲ್ಲೂ ತನ್ನ ಛಾಪು ಮೂಡಿಸೋದಕ್ಕೆ ಮುಂದಾಗ್ತಿರೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಟಾಟಾ ಬೈಕ್ ಭಾರತೀಯ ರಸ್ತೆಗಳ ನಾಳುತ್ತಾ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.